ನಾವು ಮನೆಯಿಂದ ಹೊರಗಡೆ ಹೋಗಿ ನಾಲ್ಕು ಕಾಸು ಸಂಪಾದನೆ ಮಾಡೋಣ ಅಂತ ಕಷ್ಟಪಡ್ತೀವಿ. ಹೋಗ್ಬೇಕಾದ್ರೆ ನಾವು ಚೆನ್ನಾಗಿರ್ಬಾರ್ದು ಅಂತ ಅಂದ್ಕೊಳ್ಳೋ ನಮ್ ಸುತ್ತಮುತ್ತ ಇರೋ ನಾಲ್ಕು ಜನರ ದೃಷ್ಟಿ ನಮ್ಮ ಮೇಲ್ ಬೀಳುತ್ತೆ. ಅಲ್ಲಿಗ್ ಮುಗೀತು, ಹೋದ ಕೆಲ್ಸ ಆಗೋದೇ ಇಲ್ಲ, ನಿಂತು ಹೋಗುತ್ತೆ. ಅಷ್ಟೇ ಅಲ್ಲದೆ ಅಪಾಯ ಕೂಡ ಆಗ್ಬೋದು, ಆಸ್ಪತ್ರೆ ಖರ್ಚು ಬರುತ್ತೆ. ಅಷ್ಟು ಮಾತ್ರ ಅಲ್ಲದೆ ವಿನಾಕಾರಣ ಜಗಳ ವ್ಯಾಜ್ಯ ಅಂತ ನಡೀತಾನೇ ಇರುತ್ತೆ. ಇಂಥ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗ್ಬೇಕು ಅಂದ್ರೆ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ಮನೆಯಲ್ಲಿ ಹಾಕಿ ಹೊರಗಡೆ ಹೋಗ್ಬೇಕಾದ್ರೆ ನಮಸ್ಕಾರ ಮಾಡ್ಕೊಂಡು ಹೋಗಿ. ಹಾಗೆ ನೀವು ನಮಸ್ಕಾರ ಮಾಡಿ ಹೋದ್ರೆ ಬೇರೆಯವರ ಕಣ್ಣು ದೃಷ್ಟಿ ಬೀಳೋದೇ ಇಲ್ಲ. ದುಷ್ಟಶಕ್ತಿ ಏನೂ ಮಾಡಲ್ಲ, ಕೈ ಹಿಡಿದ ಕಾರ್ಯ ಸಫಲವಾಗುತ್ತೆ. ನೀವು ಮಾಡೋ ಕೆಲಸದಲ್ಲಿ ಯಾವತ್ತಿಗೂ ಜಯಾನೇ.
ನಿಮ್ಮ ಜೀವನದಲ್ಲಿ ಕೆಲಸಕ್ಕೆ ಸಂಬಂಧಿಸಿದ ಸಮಸ್ಯೆ, ನಿಮ್ಮ ಬೆಳವಣಿಗೆಯ ಮೇಲೆ, ಸಂಪಾದನೆಯ ಮೇಲೆ ಬೇರೆಯವರ ಕಣ್ಣೆ, ಲಾಭವಿದ್ದ ವ್ಯಾಪಾರದಲ್ಲಿ ದಿಢೀರನೆ ನಷ್ಟವೇ, ಕೂಡಿಟ್ಟ ಒಡವೆ ಮತ್ತಷ್ಟು ಸೇರಬೇಕೆ, ಚಿನ್ನದ ಒಡವೆ ನಿರಂತರವಾಗಿ ನಿಮ್ಮಲ್ಲಿಯೇ ಉಳಿದುಕೊಳ್ಳಬೇಕೆ, ವೈರಿಗಳ ಕೆಟ್ಟ ದೃಷ್ಟಿ, ಹೊಟ್ಟೆ ಕಿಚ್ಚಿನ ದೃಷ್ಟಿಯನ್ನ ತಡೆಯಬೇಕೆ, ನೀವು ಮಾಡುವ ವ್ಯಾಪಾರ ಕೆಲಸ ಮುಂದುವರೆಯಂತೆ ಮಾಡಿಕೊಳ್ಳಿ ಹಾಗೂ ಕೂಡಿಟ್ಟ ಆಸ್ತಿಯೆಲ್ಲ ನಿಮ್ಮನ್ನು ಬಿಟ್ಟು ಹೋಗದಂತೆ ಕಾಯುವ ದಾರಿಯೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ.
ನಾನು ಮಾರ್ಕೆಟಲ್ಲಿ ಸಣ್ಣ ವ್ಯಾನ್ ಇಟ್ಕೊಂಡು ಬಹಳ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಅದ್ರಲ್ಲಿ ಬರೋ ಸಂಪಾದನೆಯಿಂದ ಮನೆ ಬಾಡಿಗೆ, ಸಂಸಾರದ ಖರ್ಚು ಸರಿ ಹೋಗ್ತಾ ಇತ್ತು. ಅದಕ್ಕೆ ಒಂದು ತೀರ್ಮಾನ ಮಾಡಿದೆ, ಸ್ವಂತವಾಗಿ ಒಂದು ಗಾಡಿ ತಗೋಬೇಕು, ಅದಕ್ಕೆ ಮಾಲೀಕ ಆಗ್ಬೇಕು ಅಂತ. ಅದಕ್ಕೆ ಹಗಲು ರಾತ್ರಿ ನೋಡದೆ ಕಷ್ಟಪಟ್ಟು ಗಾಡಿ ಓಡಿಸೋದಕ್ಕೆ ಶುರು ಮಾಡಿದೆ. ಹೊಸ ಗಾಡಿ ತಗೊಂಡಾದಾಗಿಂದ ಮಾರ್ಕೆಟಲ್ಲಿ ಚೆನ್ನಾಗಿ ಸಂಪಾದನೆ ಮಾಡಿ ಖುಷಿಯಾಗೇನೋ ಇದ್ದೆ. ಎಲ್ರೂ ಆಶ್ಚರ್ಯ ಪಡೋ ರೀತಿ ಏನಪ್ಪ ಇದು ಅನ್ನೋ ಹಾಗಿದ್ದೆ. ಆಮೇಲೆ ಸಮಸ್ಯೆ ಆಗಿದ್ದು, ಯಾರ್ ಕಣ್ಣು ಬಿತ್ತೋ, ಯಾರ್ ಏನ್ ಮಾಡಿಸಿದ್ರೋ ಒಂದೂ ಗೊತ್ತಾಗ್ಲಿಲ್ಲ. ಹಾಗೆ ನಿಧಾನಕ್ಕೆ ನನ್ನ ಬಾಡಿಗೆ ಕೂಡ ಕಡಿಮೆ ಆಗೋದಕ್ ಶುರು ಆಯ್ತು. ಸಾಲ ಮಾಡಿ ತಗೊಂಡ್ ಬಂದಿದ್ ಗಾಡಿನ ಮಾರೋಕ್ಕೂ ಆಗದೆ, ಬಡ್ಡಿಗ್ ತಂದ್ ದುಡ್ಡನ್ನ ಕಟ್ಟೋಕ್ಕೂ ಆಗದೆ ನಾನು ನನ್ನ ಕುಟುಂಬದವರು ತುಂಬಾ ಕಷ್ಟ ಪಡ್ತಾ ಇದ್ವಿ. ಇದೆಲ್ಲ ಗೊತ್ತಾಗಿ ನನ್ನ ಹಳೆ ಗಾಡಿ ಓನರ್ ನನಗ್ ಫೋನ್ ಮಾಡಿ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚದ ಬಗ್ಗೆ ಹೇಳಿದ್ರು. ಅದರಿಂದ ಅವ್ರು ಹೇಗೆ ಮುಂದೆ ಬಂದೆ ಅಂತಾನೂ ಹೇಳಿದ್ರು. ಅವರೇ ನನಗೆ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ ಆರ್ಡರ್ ಮಾಡಿ ತರ್ಸ್ಕೊಟ್ರು. ಆ ಕವಚ ತಗೊಂಡು ನನ್ ಗಾಡಿಲಿಟ್ಟು ಓಡ್ಸೋದಕ್ ಶುರು ಮಾಡಿದೆ. ಸ್ವಲ್ಪ ದಿನದಲ್ಲೇ ಹೊಸದಾಗಿ ಒಂದು ಇಂಡಸ್ಟ್ರಿಯಲ್ ಕಂಪನಿಯಿಂದ ರೆಗ್ಯುಲರ್ ಆಗಿ ಬಾಡಿಗೆ ಕೊಡೋದಕ್ ಶುರು ಮಾಡಿದ್ರು. ಅದರಿಂದ ಒಳ್ಳೆ ಲಾಭ ಬರೋದಕ್ ಶುರುವಾಯ್ತು ನೋಡಿ. ಹಾಗೆ ನನ್ಗೆ ಮಾರ್ಕೆಟಿಂದ ರೆಗ್ಯುಲರ್ ಆಗಿ ಬೇರೆ ಊರಿಗೆಲ್ಲ ಬಾಡಿಗೆ ಸಿಕ್ತು. ನಾನ್ ಬಡ್ಡಿಗೆ ತಗೊಂಡಿದ್ದ ಹಣ ಎಲ್ಲದನ್ನೂ ತೀರಿಸ್ಬಿಟ್ಟೆ. ಮಾರ್ಕೆಟಲ್ಲೂ ನನ್ನ ಬೇರೆ ಊರಿಗೆಲ್ಲ ಆಗಾಗ ಕರೆಯೋದ್ರಿಂದ ಅದ್ರಲ್ಲಿ ಬರೋ ದುಡ್ಡಿಟ್ಕೊಂಡು ಬಡ್ಡಿಗೆ ತಗೊಂಡಿದ್ದ ಹಣ, ಲೋನು, ನಮ್ಮ ಒಡವೆ, ಅದು ಇದು ಎಲ್ಲ ತೀರಿಸ್ಬಿಟ್ಟೆ. ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ ಬಂದಾಗ್ನಿಂದ ನನಗೆ ದುಡ್ಡಿನ ಸಮಸ್ಯೆ ಆಗೇ ಇಲ್ಲ ನೋಡಿ. ಯಾರ್ ದೃಷ್ಟಿ ಬಿದ್ರು, ಮಾಟ ಮಂತ್ರ ಮಾಡಿಸಿದ್ರು ಏನೂ ಆಗ್ಲಿಲ್ಲ ನೋಡಿ. ನಾನು ನಮ್ ಕುಟುಂಬ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವೀಗ. ಈಗ ಯಾರ್ ಕಣ್ ದೃಷ್ಟಿಗೂ ಹೊಟ್ಟೆ ಉರಿಗೂ ಬಲಿಯಾಗದೆ ಸಂಪಾದನೆ ಮಾಡ್ಕೊಂಡು ಸಂತೋಷವಾಗಿರೋದಕ್ಕೆ ಮುಖ್ಯವಾದ ಕಾರಣ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚನೆ.
ಶತ್ರುಗಳ ಕಣ್ಣು ದೃಷ್ಟಿ, ಹೊಟ್ಟೆ ಕಿಚ್ಚು, ಮಾಟ ಮಂತ್ರ ಮುಂತಾದ ಕೆಟ್ಟ ಶಕ್ತಿಗಳಿಂದ ನೀವು ಅನುಭವಿಸಿದ ಎಲ್ಲ ಕಷ್ಟಗಳನ್ನ ತೀರಿಸಿ ನಿಮ್ಮ ಜೀವನದಲ್ಲಿ ಇದುವರೆಗೂ ಕಾಣದಂತಹ ಜಯವನ್ನ, ಹಣದ ಹರಿವನ್ನ ತಂದುಕೊಡುವಂತಹದ್ದೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಇದನ್ನ ತಕ್ಷಣ ಆರ್ಡರ್ ಮಾಡಿ.
ಈ ದೃಷ್ಟಿ ಕವಚದಲ್ಲಿರೋ ಕೀರ್ತಿಮುಖ ಶಿವನ ಇನ್ನೊಂದು ಮುಖ.
ಇದು ಮಹಾದೇವನ ಹಣೆಗಣ್ಣಿನಿಂದ ಹುಟ್ಟಿರೋದು. ದೇವಸ್ಥಾನದ ಗೋಪುರ, ಗರ್ಭಗುಡಿಗಳಲ್ಲಿ ದೇವರಿಗೆ ಕಾವಲಾಗಿ ಇರೋದೇ ಈ ಕೀರ್ತಿಮುಖ. ಹೀಗೆಲ್ಲ ಬಹಳ ಶಕ್ತಿ ಇರುವ ಮಹಾರುದ್ರನ ಅಂಶವಾಗಿರೋ ಕೀರ್ತಿಮುಖ ಸರ್ವದೃಷ್ಟಿ ಕವಚ ಎಂಥ ಕಣ್ಣು ದೃಷ್ಟಿ ಇದ್ರೂ ಕಳೆದು ಕೆಟ್ಟ ಶಕ್ತಿಗಳು ನಿಮ್ಮನ್ನ, ನಿಮ್ಮ ಮನೆಯನ್ನ ತಗಲದಂತೆ ಕಾಯುತ್ತೆ.
ಮಹಾಶಿವನ ಹಣೆಗಣ್ಣಿನಲ್ಲಿ ಹುಟ್ಟಿ ಶಿವನ ಕೃಪಾ ಕಟಾಕ್ಷದಿಂದ ದೇವಸ್ಥಾನದ ಗೋಪುರಗಳಲ್ಲಿ ಸ್ಥಾನ ಪಡೆದುಕೊಂಡಿದ್ದೆ ಈ ಕೀರ್ತಿಮುಖ. ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ ಪಾವನವಾದ ಗಂಗೆ ನೀರಿನಲ್ಲಿ ಶುದ್ಧಿ ಮಾಡಿ ಆಗಮಶಾಸ್ತ್ರದ ಮೂಲಕ ಯಾಗಗಳಿಂದ ಪೂಜಿಸಲ್ಪಟ್ಟು ಓಂಕಾರನ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡಿ ನಿಮ್ಮ ಕೈಗೆ ಬರುತ್ತದೆ.
ನಮ್ಮ ಪೂರ್ವಿಕರು, ಮುನಿಗಳು, ಸಿದ್ಧರು ಹೇಳಿರೋ ಹಾಗೆ ಈ ಕಣ್ಣು ದೃಷ್ಟಿ ಬಹಳ ಕೆಟ್ಟದ್ದು. ಕೋಟ್ಯಾಧೀಶನನ್ನ ಕಡುಬಡವನನ್ನಾಗ್ ಮಾಡುತ್ತೆ. ಯಾಕಪ್ಪಾ ಬದುಕಿದ್ದೀನಿ ಅನ್ನೋ ಭಾವನೆ ಬಂದ್ಬಿಡುತ್ತೆ. ಈ ಭಾವನೆ ನಿಮ್ಮನ್ನ ನೆಮ್ಮದಿಯಾಗಿ ಜೀವನ ಮಾಡೋದಿಕ್ಕೆ ಬಿಡಲ್ಲ. ಹೀಗಿರೋ ಅತಿ ಭಯಂಕರವಾದ ಕಣ್ಣು ದೃಷ್ಟಿನ ತೆಗಿಬೇಕು ಅಂದ್ರೆ ಅದಕ್ಕಿಂತ ಹೆಚ್ಚು ಶಕ್ತಿ ಇರೋ ಹಾಗೆ ನಾವೆಲ್ಲ ಬಹಳ ದೊಡ್ಡದು ಅಂತ ಅಂದ್ಕೊಂಡಿರೋ ದೇವಸ್ಥಾನದ ಗೋಪುರವನ್ನ ಕಾದು ಕೃಪೆ ತೋರಿಸೋ ಈ ಕೀರ್ತಿಮುಖ ಕಣ್ಣು ದೃಷ್ಟಿಯನ್ನು ಶಾಪ, ಮಾಟ, ಮಂತ್ರ, ತಂತ್ರ, ತಡೆ ಹೀಗೆ ನಮ್ಮನ್ನ ದಿನ ದಿನ ಕಾಡೋ ಕೆಟ್ಟ ಶಕ್ತಿಗಳಿಂದ ಕವಚವಾಗಿ ನಮ್ಮನ್ನ ಕಾಯುತ್ತೆ.
ಇನ್ನು ಬೇರೆಯವರ ಕಣ್ಣು ದೃಷ್ಟಿ, ಹೊಟ್ಟೆ ಉರಿ ಬಗ್ಗೆ ಚಿಂತಿಸಬೇಡಿ. ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ತಕ್ಷಣವೇ ಆರ್ಡರ್ ಮಾಡಿ. ನೀವು ಇಲ್ಲಿವರೆಗೂ ಪಟ್ಟ ಕಷ್ಟದಿಂದ ನಿರಂತರವಾಗಿ ಹೊರಗೆ ಬನ್ನಿ. ನಮಸ್ಕಾರ, ನನ್ನ ಹೆಸರು ಮುರುಗ. ನಾನು ಅಡ್ಗೆ ಮಾಡೋ ಗ್ರೂಪ್ ಒಂದನ್ನ ಇಟ್ಕೊಂಡಿದ್ದೀನಿ. ನನಗ್ ಬರೋ ಆರ್ಡರ್ ಬಗ್ಗೆ, ನನಗಾಗೋ ಸಂಪಾದನೆ ಬಗ್ಗೆ ನನ್ನ ಸಂಬಂಧಿಕರೇ ಮೆಚ್ಚುಗೆ ಪಟ್ಬಿಟ್ರು. ಅಷ್ಟೇ ಅಲ್ಲ, ನಮ್ಮ ಸಂಬಂಧಿಕರಲ್ಲಿ ಕೆಲವರು ಅಸೂಯೆ ಪಡೋ ಅಷ್ಟು ನನಗ್ ದುಡಿಮೆ ಹೆಚ್ಚಾಗಿತ್ತು. ಎಲ್ಲ ಚೆನ್ನಾಗೇ ನಡೀತಾ ಇತ್ತು. ದೊಡ್ಡವ್ರು ಹೇಳ್ತಾರೆ, ಕಲ್ಲೇಟ್ ಬಿದ್ರೂ ಕಣ್ಣಿನೇಟ್ ಬೀಳ್ಬಾರ್ದು ಅಂತ. ನನ್ ಜೀವನದಲ್ಲೂ ಯಾರ್ ಕಣ್ ಬಿತ್ತೋ ಗೊತ್ತಿಲ್ಲ, ನನ್ ಸಂಪಾದನೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಹೋಯ್ತು. ಮನೆ ಮೇಲ್ ಸಾಲ ಮಾಡಿ ಕುಟುಂಬ ನಡ್ಸೋ ಮಟ್ಟಕ್ಕೆ ಜೀವನ ಬದಲಾಯ್ತು. ನಾನ್ ನ್ಯಾಯವಾಗಿ ನಿಯತ್ತಾಗೇ ಇದ್ನಲ್ಲ, ನನಗ್ಯಾಕಿಂತ ಸ್ಥಿತಿ ಬಂತು ಅಂತ ನಾನು ಯೋಚನೆ ಮಾಡಕ್ ಶುರು ಮಾಡ್ದೆ. ಆಗ ಒಂದ್ ಅರ್ಥ ಆಯ್ತು, ನನ್ನ ಬೆಳವಣಿಗೆ, ನನ್ ಸಂಪಾದನೆ ಹಿಡಿಸ್ದೇ ಇರೋರ ಕಣ್ಣು ದೃಷ್ಟಿ, ಹೊಟ್ಟೆ ಕಿಚ್ಚು ಅಂತ ನನಗೆ ಅರ್ಥ ಆಯ್ತು. ಈ ಕಣ್ಣು ದೃಷ್ಟಿ, ಹೊಟ್ಟೆ ಕಿಚ್ಚಿಂದ ಹೇಗ್ ತಪ್ಪಿಸ್ಕೊಳ್ಳೋದು, ಹೇಗ್ ಜೀವನ ಮಾಡೋದು ಅಂತ ಕೊರಗ್ತಾ ಇದ್ದಾಗ ನಮ್ ದಿನಸಿ ಅಂಗಡಿ ಯಜಮಾನ್ರು ನಂಗೊಂದು ಉಪಾಯ ಹೇಳಿದ್ರು. ಅದೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಅವ್ರು ಹೇಳ್ದ ಹಾಗೆ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ಆನ್ಲೈನ್ನಲ್ಲಿ ಆರ್ಡರ್ ಮಾಡಿ ಅದನ್ನ ಮನೇಲಿಟ್ಕೊಂಡು ದಿನ ಪೂಜೆ ಮಾಡ್ತಾ ಇದ್ದೆ. ನನಗೆ ಆಶ್ಚರ್ಯ ಆಗೋ ಥರ ನನ್ನ ಬಿಟ್ಟು ದೂರ ಹೋಗಿದ್ದ ಆರ್ಡರ್ ಎಲ್ಲ ಮತ್ತೆ ಕೈಗೆ ಬಂತು. ಚೆನ್ನಾಗಿ ಹಣ ಸಂಪಾದನೆ ಆಗ್ತಿದೆ. ಅಷ್ಟೇ ಯಾಕೆ, ಮನೆ ಮೇಲೆ ತಗೊಂಡಿದ್ದ ಸಾಲನೂ ತೀರಿಸ್ತಿದ್ದೀನಿ. ಯಾವಾಗ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚಕ್ಕೆ ನಮಸ್ಕಾರ ಮಾಡೋಕ್ ಶುರು ಮಾಡಿದ್ನೋ, ಯಾರ ಹೊಟ್ಟೆ ಕಿಚ್ಚು, ಕಣ್ಣು ದೃಷ್ಟಿ ನನ್ ಮೇಲ್ ಬಿದ್ದೂ ಇಲ್ಲ, ನನ್ ಬೆಳವಣಿಗೆಗೆ ಯಾವ ತಡೆನೂ ಇಲ್ಲ. ಇವರುಗಳ ಹಾಗೆ ನೀವು ಬದುಕಲು ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ತಕ್ಷಣವೇ ಆರ್ಡರ್ ಮಾಡಿ. ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ ನಿಮ್ಮ ಮನೆಗಳಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಇದ್ದರೆ ಕೆಟ್ಟ ಕಣ್ಣು ದೃಷ್ಟಿಯನ್ನ ತಡೆಯುತ್ತದೆ, ಹೊಟ್ಟೆ ಉರಿಯ ದೃಷ್ಟಿಯನ್ನ ಮುರಿಯುತ್ತದೆ, ಚಿನ್ನ ಸೇರುತ್ತದೆ, ಆದಾಯ ಹೆಚ್ಚಾಗುತ್ತದೆ, ಲಾಭ ಹೆಚ್ಚಾಗುತ್ತದೆ, ವೃತ್ತಿಯಲ್ಲಿ ಜಯ ನಿಮ್ಮನ್ನು ಹುಡುಕಿ ಬರುತ್ತದೆ. ಕೂಡಿಟ್ಟ ಚಿನ್ನ ವ್ಯರ್ಥವಾಗಿ ಹೊರಗೆ ಹೋಗಲು ಬಿಡುವುದಿಲ್ಲ. ದೇಹ ಶಕ್ತಿ, ಆತ್ಮಸ್ಥೈರ್ಯ ಬೆಳೆಯುತ್ತದೆ. ಇದನ್ನು ತಕ್ಷಣ ಆರ್ಡರ್ ಮಾಡಿ.
ಇವತ್ತು ಎಲ್ಲರ ಮನೆಯಲ್ಲೂ ಇರೋ ಬಹಳ ದೊಡ್ಡ ಸಮಸ್ಯೆ ಅಂದ್ರೆ ತಮ್ಮ ಮಗಳಿಗೋ ಮಗನಿಗೋ ಮದುವೆ ಆಗದೆ ಇರೋದು. ಒಂದ್ ವೇಳೆ ಮದುವೆ ಆಗಿದ್ರೂ ಕೂಡ ಮಗು ಇಲ್ಲ ಅನ್ನೋ ಸಮಸ್ಯೆ. ಹೀಗೆ ಬೇಕಾದಷ್ಟು ಸಮಸ್ಯೆಗಳಿವೆ. ಇದಕ್ಕೆಲ್ಲ ವಿಧಿ ಕಾರಣ ಅನ್ಕೊಂಡಿದ್ದೀರಾ? ಖಂಡಿತ ವಿಧಿ ಮಾತ್ರ ಅಲ್ಲ, ಇದೆಲ್ಲದಕ್ಕೂ ಕಾರಣ ದೋಷ. ದೋಷ ಅಂತ ಅಂದ್ರೆ ನಮ್ಮ ಪೂರ್ವಜರ ಕಾಲದಲ್ಲಿ ಆಗಿರೋ ಪಿತೃದೋಷ, ಭೂಮಿಯಲ್ಲಿ ಪ್ರಾರಂಭ ಆಗೋ ಸರ್ಪದೋಷ, ನವಗ್ರಹ ದೋಷ, ಹೀಗೆ ಬಹಳಷ್ಟು ದೋಷಗಳಿಂದ ನಮಗೆ ನಡೆಯಬೇಕಾದದ್ದೆಲ್ಲ ಕೆಟ್ಟದಾಗೆ ನಡೆಯುತ್ತೆ. ಯಾಕಪ್ಪಾ ಬದುಕಿದ್ದೀನಿ ಅಂದ್ಕೋತಿದ್ದೀರಾ? ಹಾಗಾದ್ರೆ ನಾನು ಹೇಳೋದನ್ನ ಕೇಳಿ. ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ನಂಬಿಕೆ ಇಟ್ಟು ತಗೊಂಡು ಮನೆ ಬಾಗಿಲಿಗೆ ನೇತಾಕಿ ಬಿಡದೆ ನಮಸ್ಕಾರ ಮಾಡ್ಕೊಂಡ್ ಬನ್ನಿ. ಶಿವನ ರೂಪವಾಗಿ ಕೀರ್ತಿಮುಖವಾಗಿರೋ ಇದು ಕಣ್ಣು ದೃಷ್ಟಿಯನ್ನು ತಡೆಯೋದಲ್ದೆ ಇದರಲ್ಲಿರೋ ಕಣ್ಣು ದೃಷ್ಟಿ ಗಣಪತಿ ಆದಿಶೇಷ ನಿಮ್ಮ ಎಲ್ಲಾ ದೋಷಗಳನ್ನು ಕಳೆದು ನಿಮ್ಮ ಸಮಸ್ಯೆ ಹಂತ ಹಂತವಾಗಿ ಕಳೆಯುತ್ತೆ. ನಿಂತು ಹೋದ ಮದುವೆ ನಡೆಯುತ್ತೆ, ಮಕ್ಕಳ ಭಾಗ್ಯ ಸಿಗುತ್ತೆ, ವೃತ್ತಿಯಲ್ಲಿ ಬೆಳವಣಿಗೆ ಆಗುತ್ತೆ, ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಎಲ್ಲಾ ಕಣ್ಣು ದೃಷ್ಟಿಯನ್ನು ಕಳೆದು ನೀವು ನಿರೀಕ್ಷೆ ಮಾಡದೇ ಇರೋ ಆಸ್ತಿ, ಅಂತಸ್ತು, ಗೌರವ, ಹಣ ಬರೋದು, ನೆಮ್ಮದಿಯಾದ ಜೀವನ, ಇವೆಲ್ಲವೂ ನಮ್ಮಪ್ಪ ಶಿವಾನುಗ್ರಹದಿಂದ ನಿಮಗೆ ಸಿಗುತ್ತೆ. ನಿಮಗೆ ಇರೋ ಅಂತಹ ಎಲ್ಲಾ ಕಣ್ಣು ದೃಷ್ಟಿಯನ್ನ ಹೋಗಲಾಡಿಸುವುದೇ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ತಗೊಂಡು ನಿಮ್ಮ ಮನೆಯಲ್ಲಿ ಇಟ್ಟು ನಮಸ್ಕಾರ ಮಾಡ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ, ಕೆಲಸದಲ್ಲಿ ಮೇಲೆ ಬಂದು ನೆಮ್ಮದಿಯಾದ ನಿರಾಳವಾದ ಜೀವನವನ್ನ ನಡೆಸಿ.
ನಿಮ್ಮ ಜೀವನದಲ್ಲಿ ಕೆಲಸಕ್ಕೆ ಸಂಬಂಧಿಸಿದ ಸಮಸ್ಯೆ, ನಿಮ್ಮ ಬೆಳವಣಿಗೆಯ ಮೇಲೆ, ಸಂಪಾದನೆಯ ಮೇಲೆ ಬೇರೆಯವರ ಕಣ್ಣೆ, ಲಾಭವಿದ್ದ ವ್ಯಾಪಾರದಲ್ಲಿ ದಿಢೀರನೆ ನಷ್ಟವೇ, ಕೂಡಿಟ್ಟ ಒಡವೆ ಮತ್ತಷ್ಟು ಸೇರಬೇಕೆ, ಚಿನ್ನದ ಒಡವೆ ನಿರಂತರವಾಗಿ ನಿಮ್ಮಲ್ಲಿಯೇ ಉಳಿದುಕೊಳ್ಳಬೇಕೆ, ವೈರಿಗಳ ಕೆಟ್ಟ ದೃಷ್ಟಿ, ಹೊಟ್ಟೆ ಕಿಚ್ಚಿನ ದೃಷ್ಟಿಯನ್ನ ತಡೆಯಬೇಕೆ, ನೀವು ಮಾಡುವ ವ್ಯಾಪಾರ ಕೆಲಸ ಮುಂದುವರೆಯಂತೆ ಮಾಡಿಕೊಳ್ಳಿ ಹಾಗೂ ಕೂಡಿಟ್ಟ ಆಸ್ತಿಯೆಲ್ಲ ನಿಮ್ಮನ್ನು ಬಿಟ್ಟು ಹೋಗದಂತೆ ಕಾಯುವ ದಾರಿಯೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಇಷ್ಟೆಲ್ಲ ಶಕ್ತಿ ಇರುವ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ಮಹಾರುದ್ರಯಾಗ, ನವಗ್ರಹ ಯಾಗ ಮಾಡಿ ಮಹಾರುದ್ರನಾಂಶವಾಗಿ ನಿಮ್ಮ ಬಳಿಗೆ ಬರುತ್ತದೆ. ಇದು ನಿಮ್ಮನ್ನು, ನಿಮ್ಮ ಮನೆಯನ್ನು ಕಣ್ಣು ದೃಷ್ಟಿಯಂತಹ ದುಷ್ಟ ಶಕ್ತಿಗಳಿಂದ ಕಾಪಾಡುತ್ತದೆ. ಇದನ್ನು ತಕ್ಷಣ ಆರ್ಡರ್ ಮಾಡಲು ಸ್ಕ್ರೀನ್ ಅಲ್ಲಿ ಕಾಣುವ ಸಂಖ್ಯೆಗೆ ಕರೆ ಮಾಡಿ.